Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಂದು ಈ ಮಹಾ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಫೆಬ್ರವರಿ 26 ಮಹಾಶಿವರಾತ್ರಿಯ ದಿನ ಅಂತ ಹೇಳ್ಬೋದು. ಇವತ್ತು ಮಹಾಶಿವರಾತ್ರಿ ದಿನ ಹಸುವಿಗೆ ಈ ಒಂದು ಆಹಾರನ ತಿನ್ನಿಸಿದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಪುರಾಣದಲ್ಲಿದೆ. ಆ ಆಹಾರ ಯಾವುದು ಮತ್ತು ಯಾವ ರೀತಿ ಶಿವನ ಪೂಜೆನ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಸಮಸ್ತ ನಾಡಿನ ಜನತೆಗೆ, ವೈಟಿ ಸ್ನೇಹಿತರಿಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಇಂದು ಅತಿ ಪವಿತ್ರವಾದ ಶಕ್ತಿಯುತ ದಿನ ಅಂತಾನೆ ಹೇಳ್ಬೋದು. ಫೆಬ್ರವರಿ 26 ಮಹಾಶಿವರಾತ್ರಿ ದಿನ. ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ದಾನ ಮಾಡುವವರಿಗೆ ಪೂರ್ವಜರ ಆಶೀರ್ವಾದ ಸಿಗುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸದಾ ನೆಲೆಸಿರುತ್ತದೆ ಎಂದು ನಂಬಲಾಗಿದೆ. ಶಿವರಾತ್ರಿಯ ದಿನ ಹಸುವಿಗೆ ಈ ಒಂದು ಪದಾರ್ಥವನ್ನು ತಿನ್ನಿಸಿದರೆ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ನಿವಾರಣೆಯಾಗುತ್ತದೆ. ನೀವು ಮಾಡುವ ಪ್ರತಿ ಕೆಲಸದಲ್ಲಿಯೂ ಸಹ ಸಕಲ ದೇವತೆಗಳ ಅನುಗ್ರಹ ಇದ್ದೇ ಇರುತ್ತದೆ. ಅಷ್ಟೈಶ್ವರ್ಯ ಹಾಗೂ ಭೋಗ ಭಾಗ್ಯಗಳು ನಿಮ್ಮದಾಗುತ್ತದೆ. ಹಾಗಾದ್ರೆ ಮಹಾಶಿವರಾತ್ರಿಯ ದಿನದಂದು ಹಸುವಿಗೆ ನೀವು ತಿನ್ನಿಸಬೇಕಾದಂತಹ ಪದಾರ್ಥ ಹಾಗೂ ಮಹಾಶಿವರಾತ್ರಿಯ ದಿನ ನೀವು ಆಚರಿಸಬೇಕಾದ ಕೆಲವು ಆಚಾರ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮಹಾಶಿವರಾತ್ರಿಯ ವಿಶೇಷ ಎಲ್ಲರಿಗೂ ತಿಳಿದಿರುತ್ತದೆ. ಆ ದಿನದಂದು ಪ್ರತಿಯೊಬ್ಬರ ಮನೆಯಲ್ಲೂ ಶಿವನಿಗೆ ಪೂಜೆ ಮಾಡುವುದು ಹಾಗೂ ಇಡೀ ರಾತ್ರಿಯೆಲ್ಲ ಜಾಗರಣೆ ಮಾಡುವುದು, ಶಿವನ ನಾಮಸ್ಮರಣೆ ಮಾಡುವುದು ವಿಶೇಷವಾಗಿರುತ್ತದೆ. ಈ ದಿನ ಎಷ್ಟು ವಿಶೇಷವಾದದ್ದು ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಮನೆಯಲ್ಲಿ ದಿನ ದೇವರ ಸ್ಮರಣೆ ಮಾಡುವುದು, ದೇವರ ಪೂಜಿಸುವುದು ಮಾಡುತ್ತೇವೆ. ಆದರೆ ಮಹಾಶಿವರಾತ್ರಿ ಎಂದು ಸಾಕ್ಷಾತ್ ಶಿವನೇ ಭೂಲೋಕಕ್ಕೆ ಬರುವುದರಿಂದ ಈ ದಿನದಂದು ಶಿವನಾಮ ಸ್ಮರಣೆ ಮಾಡುವುದು ವಿಶೇಷ. ಈ ರೀತಿ ಮಾಡುವುದರಿಂದ ಮನುಷ್ಯರಿಗೆಲ್ಲ ಎಷ್ಟೋ ಪುಣ್ಯ ತಂದುಕೊಡುತ್ತದೆ. ಹಬ್ಬಗಳಲ್ಲಿ ವಿಶೇಷತೆ ಇರುತ್ತದೆ, ಆದರೆ ಶಿವರಾತ್ರಿ ಹಬ್ಬ ತುಂಬಾನೇ ವಿಶೇಷವಾಗಿರುತ್ತದೆ ಎಂದು ಪುರಾಣಗಳು ವಿವರಿಸುತ್ತವೆ. ಶಿವನ ಆಚರಣೆಯೊಂದಿಗೆ ಸಕಲ ದೇವತೆಗಳು ಅವರವರ ಶಕ್ತಿ ಹಾಗೂ ತೇಜಸ್ಸನ್ನು ಭೂಲೋಕದಲ್ಲಿ ಇರುವ ನದಿಗಳಲ್ಲಿ ಇರಿಸುತ್ತಾರಂತೆ. ಹಾಗಾಗಿ ಈ ದಿನ ಮಾಡುವ ಸ್ನಾನಕ್ಕೆ ಹೆಚ್ಚು ಶಕ್ತಿ ಮಹತ್ವ ಇರುತ್ತದೆ. ಈ ದಿನ ಯಾರು ಭಕ್ತಿಯಿಂದ ಸ್ನಾನ ಮಾಡಿ ಶಿವನನ್ನು ಪೂಜಿಸುವುದರಿಂದ ಅವರಿಗೆ ಎಷ್ಟೋ ಜನ್ಮ ಜನ್ಮಗಳಿಂದ ಹಿಂಬಾಲಿಸಿಕೊಂಡು ಬಂದಿರುವ ಪಾಪಗಳು ಹೊರಟು ಹೋಗುತ್ತವೆ. ಅಷ್ಟೇ ಅಲ್ಲದೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಕೂಡ ಸಿಗುತ್ತದೆ ಎಂದು ಪುರಾಣಗಳು ವಿವರಿಸುತ್ತವೆ. ಶಿವರಾತ್ರಿ ಬಗ್ಗೆ ಪುರಾಣಗಳಲ್ಲಿ ಈ ರೀತಿ ಇದೆ. ಪರಮೇಶ್ವರನ ಅರ್ಧಾಂಗಿಯಾದ ದಾಕ್ಷಾಯಿಣಿ ಅಂದರೆ ಸತೀದೇವಿ ಈ ಮಹಾಶಿವರಾತ್ರಿಯ ದಿನ ಜನಿಸಿರುವುದಾಗಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ಒಂದು ಸಲ ಪಾರ್ವತಿ ದೇವಿ ದಕ್ಷಿಣವರ್ಧನ ಶಂಖದ ಆಕೃತಿ ಪಡೆದು ಸರಯೂ ನದಿಯಲ್ಲಿ ಇರುವಂತಹ ಒಂದು ತಾವರೆ ಹೂವಿನೊಳಗೆ ವಿಶ್ರಾಂತಿ ಪಡೆದುಕೊಳ್ಳುತ್ತಿರುತ್ತಾರೆ. ದಕ್ಷ ಪ್ರಜಾಪತಿ ನದಿಯೊಳಗೆ ಸ್ನಾನ ಮಾಡುತ್ತಾ ತಾವರೆ ಹೂವಿನೊಳಗೆ ಇರುವಂತಹ ಶಂಖವನ್ನು ನೋಡಿದರು. ದಕ್ಷಿಣವರ್ಧಕ್ಕೂ ಅದು ಅಪರೂಪವಾದದ್ದು. ಅದು ಯಾರ ಬಳಿ ಇರುತ್ತದೆಯೋ ಅವರು ಭಾಗ್ಯವಂತರಾಗುತ್ತಾರೆ.
ಹಾಗಾಗಿ ದಕ್ಷ ಪ್ರಜಾಪತಿ ಆ ಶಂಕುವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿದರು. ಆದರೆ ಅವರ ಕೈ ತಾಕಿದ ಕೂಡಲೇ ಆ ಶಂಕು ಪುಟ್ಟ ಮಗುವಿನಂತೆ ಬದಲಾಯಿತು. ಆ ಮಗುವನ್ನು ಜಾಗ್ರತೆಯಿಂದ ಎತ್ತುಕೊಂಡು ಹೋಗಿ ಹೆಂಡತಿಗೆ ಒಪ್ಪಿಸಿದರು. ಆ ದಂಪತಿಗಳಿಬ್ಬರೂ ಸಹ ಆ ಮಗುವನ್ನು ಅತಿ ಮುದ್ದಾಗಿ ಸಾಕಿ ಬೆಳೆಸಿದರು. ಆ ಮಗುವೇ ಸತೀದೇವಿ. ಶಂಕು ಮಗುವಿನಂತೆ ಬದಲಾದ ದಿನವೇ ಮಹಾಶಿವರಾತ್ರಿ ಎಂದು ಬದಲಾಯಿತು. ಹಾಗಾಗಿ ಈ ದಿನವನ್ನು ಮಹಾಪವಿತ್ರವಾದ ದಿನ ಎಂದು ಪುರಾಣಗಳು ಹೇಳುತ್ತದೆ. ಈ ಪವಿತ್ರ ದಿನ ಸಮುದ್ರ ಸ್ನಾನ ಮಾಡಬೇಕು ಅಥವಾ ಸಂಗಮದಲ್ಲಿ ಸ್ನಾನ ಮಾಡಬೇಕು. ಸಂಗಮ ಎಂದರೆ ನದಿಗಳು ಸಾಗಿ ಸಮುದ್ರ ಸೇರುವ ಜಾಗ. ಆದ್ದರಿಂದ ಈ ಶಿವರಾತ್ರಿಯಂದು ನದಿ ಸ್ನಾನವನ್ನಾದರೂ ಮಾಡುವುದು ಒಳ್ಳೆಯದು. ಸ್ನಾನ ಮಾಡುವಾಗ 11 ಬಾರಿ ಓಂ ನಮಃ ಶಿವಾಯ ಅಂತ ಹೇಳಿ, ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಹೇಳಿ ಸ್ನಾನ ಮಾಡಬೇಕು. ನದಿಯಲ್ಲಿ ಅಥವಾ ಸಮುದ್ರದಲ್ಲಿ ಸ್ನಾನ ಮಾಡೋಕ್ಕೆ ನಮಗೆ ಆಗೋಲ್ಲ ಅನ್ನೋರು ಮನೆಯಲ್ಲಿ ಸ್ನಾನ ಮಾಡುವವರು. ಮನೆಯಲ್ಲಿ ಸ್ನಾನ ಮಾಡುವವರು ತಲೆಯ ಮೇಲೆ ನೀರು ಹಾಕಿಕೊಳ್ಳುವಾಗ ಮೂರು ಬಾರಿ ಗಂಗೆಯನ್ನು ಜಪಿಸಬೇಕು. ಮಹಾಗಂಗೆಯನ್ನು ಜಪಿಸಿ ಈ ಶಿವರಾತ್ರಿಯಂದು ಈ ದಿನ ಹಸುವಿಗೆ ಹಸಿ ಹುಲ್ಲು ಮತ್ತು ನೆನೆಸಿದ ಹುರುಳಿ ಅಥವಾ ಕಡಲೆಬೇಳೆಯನ್ನು ತಿನ್ನಿಸಿ ಅಥವಾ ಬೆಲ್ಲದ ಅನ್ನವನ್ನು ತಿನ್ನಿಸಿ. ಇದರಿಂದ ನಿಮಗೆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಸಿಗುತ್ತದೆ. ನಿಮ್ಮ ಎಲ್ಲ ಕೆಲಸಗಳಲ್ಲೂ ಯಶಸ್ಸನ್ನು ಕಾಣುತ್ತೀರಿ. ಶಿವನ ಅನುಗ್ರಹ ನಿಮ್ಮ ಮೇಲೆ ಸದಾ ಇರುತ್ತದೆ. ಈ ದಿನ ಪೂರ್ತಿ ಉಪವಾಸವಿದ್ದು ರಾತ್ರಿ ಚಂದ್ರನನ್ನು ನೋಡಿ ಆಹಾರವನ್ನು ಸೇವಿಸಬಹುದು. ಮತ್ತು ರಾತ್ರಿಯೆಲ್ಲ ನಿದ್ದೆ ಮಾಡದೆ ಜಾಗರಣೆ ಮಾಡಿ ಶಿವನ ನಾಮಸ್ಮರಣೆ, ಶಿವನನ್ನು ನಿಮ್ಮ ಭಕ್ತಿಗೆ ಶರಣಾಗಿ ನಾಮಸ್ಮರಣೆ ಮಾಡುವುದರಿಂದ ಶಿವನು ನಿಮ್ಮ ಭಕ್ತಿಗೆ ಶರಣಾಗಿ ನಿಮ್ಮ ಸಕಲ ಕಷ್ಟಗಳನ್ನು ಪರಿಹರಿಸುತ್ತಾರೆ ಮತ್ತು ನಿಮ್ಮ ಇಷ್ಟಾರ್ಥಗಳು ಫಲಿಸುತ್ತವೆ. ಹಾಗಾಗಿ ಈ ದಿನ ಮಹಾಶಿವರಾತ್ರಿ ಎಂದು ಯಾರು ಭಕ್ತಿ ಶ್ರದ್ಧೆಯಿಂದ ಸ್ನಾನ ಮಾಡಿ ಪೂಜಿಸುತ್ತಾರೋ ಅವರಿಗೆ ಸಕಲ ಇಷ್ಟಾರ್ಥಗಳು ಲಭಿಸುತ್ತವೆ. ಮತ್ತು ಈ ದಿನ ಶಿವನ ದೇವಾಲಯಕ್ಕೆ ಹೋಗಿ ಎಳ್ಳೆಣ್ಣೆಯನ್ನು ದಾನ ಮಾಡಿ ಮತ್ತು ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಮಹಾವಿಷ್ಣು ಲಕ್ಷ್ಮಿಯನ್ನು ಪೂಜಿಸಿ. ಖಂಡಿತ ನಿಮ್ಮ ಹಣಕಾಸಿನ ಯಾವುದೇ ತೊಂದರೆ ಇದ್ದರೂ ಕೂಡ ಅದು ಕೂಡ ಪರಿಹಾರ ಆಗುತ್ತದೆ. ಮಹಾವಿಷ್ಣು ಲಕ್ಷ್ಮಿ ಕೂಡ ಈ ದಿನ ನಿಮಗೆ ಆಶೀರ್ವದಿಸುತ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಫ್ರೆಂಡ್ಸ್, ಈ ವಿಷಯ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹ್ಯಾಪಿ ಶಿವರಾತ್ರಿ. ಮತ್ತೆ ಸಿಗ್ತೀನಿ. ಬಾಯ್.